ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮದು ಪರಿಚಯ ಹೇಳ್ರಿ ಮೊದಲ.
ಸರ್, ನನ್ನ ಹೆಸರು ತುಕಾರಾಮ್ ಮಾರುತಿ ಮುಡ್ಬಿ.
ಮುಡ್ಬೀರಿ, ತಾಲೂಕಾ ಬಸವಕಲ್ಯಾಣ, ಜಿಲ್ಲಾ ಬೀದರ್ ರೀ.
ಹಾಂ ರೀ. ಹಾಂ ಸರ್.
ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅದ ರೀ.
ಹ್ಞೂ.
ನಾನು ಬಾಲಾಜಿ ಸುರವಸೆ ಉಮರ್ಗಾ ಗ್ರೀನ್ ಪ್ಲಾಂಟ್ ವತಿಯಿಂದ ನಾನು ನಿಮ್ಗೆ ತೋಟಕ್ಕೆ ವಿಸಿಟ್ ಮಾಡ್ಲಿಕ್ಕೆ ಬಂದೀವಿ ನಾವು ಮತ್ತು ಮಾರುತಿ ಸರ್ ರೀ.
ಹಾಂ ಸರ್. ಹಾಂ ಮಾಡಿ. ಹಾಂ ಹಾಂ.
ಇದಕ್ಕೆ ನೀವು ಏನೇನು ಬಿಟ್ರಿ ಈಗ ನಮ್ಮದು ಪ್ರಾಡಕ್ಟ?
ಇಲ್ಲ ನೋಡ್ರಿ ಕ ಎಲ್ಲ ಅಲ್ಲೊಂದು ಇದು.
ಫಸ್ಟ್ ಪ್ರೀಮಿಯಂ ಬಿಟ್ಟಿರಿ, ಸೆಕೆಂಡ್ ಗ್ರೋ ನೈಟ್ರೋಕಿಂಗ್ ಬಿಟ್ಟಿರಿ, ಈಗ ಥರ್ಡ್ ಬ್ಲೂಮ್ ಬಿಡ್ಲ ಬಿಟ್ಟಿರಿ.
ಹಾಂ, ಬಿಟ್ಟಿದೆ ರೀ. ಹಾಂ, ಬಿಟ್ಟಿದೆ ರೀ.
ಈಗ ಸೆಟ್ಟಿಂಗ್ ಆಗ್ಲಕ್ಕ ಹಚ್ಚಿದ ಡೇಟ್ ಏನದ ಸರ್ ಇದ್ರದ್ದು?
ಹಾಂ ರೀ. ಹಾಂ. ಇದು ಮೂವತ್ತು ತಾರೀಕು ರೀ, ಹೋದ ತಿಂಗಳು.
ಹತ್ತು ತಿಂಗಳು ಮೂವತ್ತು
ಇಪ್ಪತ್ತೆಂಟು ತಾರೀಕು, ಇಪ್ಪತ್ತೆಂಟು ದಿನ ಆಯ್ತು ನೋಡ್ರಿ ಇವತ್ತಿಗೆ.
ಇಪ್ಪತ್ತೆಂಟು ದಿವಸ ಬೆಳೆಯೋದು ರೀ.
ಹ್ಞೂ, ಬೆಳೆದ್ರಿ.
ವೆರೈಟಿ ಯಾವ್ದದ?
ಇದು ದಿಲ್ ದಿಲ್ಕಶ್ ಅದ ರೀ.
ದಿಲ್ಕಶ್ ಅದ.
ಹ್ಞೂ.
ಎಷ್ಟು ಸರ್ ಇದು ಆಗಿ?
ಇವೊಂದು ಐದು ಸಾವಿರ ಅವ ರೀ.
ಐದು ಸಾವಿರ ಆಗ್ಯಾವ.
ಹಾಂ.
ನೀವು ಸುಮಾರು ಎರಡು ಮೂರು ವರ್ಷದಿಂದ ಇದು ಬಳಸ್ಲತ್ರಿ ಗ್ರೀನ್ ಪ್ಲಾಂಟ್ದು, ಅಂದ್ರೆ ರಾಸಾಯನಿಕ ಗೊಬ್ಬರ ಜೊತೆ ಇದನ್ನು ಬಳಸಿರಿ, ಹೌದಲ್ಲ?
ಹಾಂ, ಬಳಸತ್ತೀವಿ ರೀ. ಹಾಂ, ಬಳಸತ್ತೀವಿ. ಹಾಂ.
ಸರಿ, ಇದ್ರದ್ದು ಬೆನಿಫಿಟ್ ಏನಾಗಿದೆ ಸ್ವಲ್ಪ ಹೇಳ್ತೀರಿ?
ಅದೇ ಸೆಟ್ಟಿಂಗ್ ಜರ ಚಂದ ಅನ್ಸತ್ತೆ ರೀ.
ಬೆಳವಣಿಗೆ ಹೆಂಗದ ಸರ್? ಬರ್ರಿ ಸರ್, ಬೆಳವಣಿಗೆ ಚಲೋ ಅದ ರೀ.
ಬೆಳವಣಿಗೆ ಭೀ ಚಂದ ರೀ. ಹಾಂ ರೀ.
ಅಲ್ಲೇ ಕೊಡ್ರಿ, ಸ್ವಲ್ಪ ಸೆಟ್ಟಿಂಗ್ ತೋರಿಸ್ರಿ ನಮ್ಗೆ. ಬೆಳವಣಿಗೆ ಹೆಲ್ದಿ ರೀ.
ಹಾಂ ರೀ, ಕಾಯಿ ಎಲ್ಲ ಸೆಟ್ಟಿಂಗ್ ಅದ ನೋಡ್ರಿ.
ಹಾಂ, ಕಾಯಿ ಸೆಟ್ಟಿಂಗ್ ಅದ ರೀ.
ಹ್ಞೂ.
ಎಷ್ಟು ತಪ್ಪಲ್ದಾಗ ಸೆಟ್ಟಿಂಗ್ ಆಗಿದೆ ಸರ್ ಅದು?
ಅದು ಮೂರು ಅಥವಾ ನಾಲ್ಕು ತಪ್ಪಲ್ದಾಗ ಸೆಟ್ಟಿಂಗ್ ಆಗ್ಯದ.
ಇದು ಇದು ಎಷ್ಟನೇ ತಪ್ಪಲಿಗೆ ಅದ ಈಗ?
ಇದು ನಾಲ್ಕರದ ರೀ, ಇದು ಮೂರದ ರೀ.
ಇದು ನಾಲ್ಕರದ ರೀ.
ಹಾಂ ರೀ.
ಎಲ್ಲದ? ಇಲ್ಲಿ. ಹಾಂ, ನಾಲ್ಕು ತಪ್ಪಲು, ಮೂರು ರೀ.
ಇಲ್ಲ ಅದ ರೀ ನಾಲ್ಕರದ್ದು, ಇದು ಮೂರದ ರೀ.
ಇಲ್ಲಿ ಮಂತ್ ಮುಂದೆ ರೀ.
ಹ್ಞೂ. ಮುಂದೆ ಅದೇ ಮೂರು ನಾಲ್ಕೇ ಎಲ್ಲ. ಇಲ್ಲ ಅದ ನೋಡ್ರಿ ಕಲ್ಲೊಂದು.
ಹಾಂ ರೀ, ಹಾಂ ರೀ, ಹಾಂ ರೀ.
ಹ್ಞೂ.
ಈ ಥರ ಸೆಟ್ಟಿಂಗ್ ಅದ ರೀ.
ಹಾಂ ರೀ.
ಹಾಂ, ತಪ್ಪಲು ಹೆಂಗೆ ಅನಿಸ್ತದೆ ಸರ್?
ಇಲ್ಲ, ತಪ್ಪಲ್ರ ಚಂದ ಅದ ಬಿಡ್ರಿ.
ಒಂದು ಗೇಣದ ಎಷ್ಟು ತೋರಿಸ್ತೀರಿ?
ಒಂದು ಗೇಣ ಅದನ್ನೇ ರೀ.
ಸಾವ್ಕಾಶ ಸಾವ್ಕಾಶ ರೀ.
ಹ್ಞೂ, ಒಂದು ಗೇಣ ಅದ ನೋಡ್ರಿ ಕ ಒಂದು ಗೇಣ ಮ್ಯಾಗ ಅದ.
ಹಾಂ ಹಾಂ ಹಾಂ, ಗೊಂಡ್ ಒಂದು ಗೇಣಿ ಮ್ಯಾಲೆ ಅದ ರೀ.
ಹ್ಞೂ.
ಅಂದ್ರೆ ತಪ್ಪಲು ಹೆಲ್ದಿ ಇತ್ತಂದ್ರೆ ಪ್ಲಾಟ್ ಹೆಲ್ದಿ ಅಂತ ಗೊತ್ತಾಗ್ತದೆ ರೀ.
ಹ್ಞೂ, ಕರೆ ಒಂದು ಗೇಣ. ಹಾಂ ರೀ, ಕರೆ ಒಂದು ಗೇಣ.
ಬಿಲ್ಕುಲ್. ಈ ಥರ ಅಂದ್ರೆ ಡಿಸೀಸ್ ರೋಗ ಏನು ಕಾಣಲಾಗ್ಯದ ರೀ.
ಹ್ಞೂ. ರೋಗರ ಏನು ಕಾಣಿಲ್ಲ ರೀ ಇಲ್ಲಿ ತನಕ.
ಹಾಂ ರೀ. ಇಲ್ಲಿ ಮಾರುತಿ ಸರ್ನು ಬಂದಾರ ಸರ್, ಹೆಂಗೆ ಅನ್ಸ್ಲತ್ತದ ರೀ ಪ್ಲಾಟ್?
ಹಾಂ, ಸರಿಯಾಗದ ಸರ್, ಸರಿಯಾಗದ ಸರ್.
ಸರಿಯಾಗದಲ್ಲ ಸರ್? ಬೇರೆ ರೈತರಿಗೆ ಏನು ಹೇಳ್ತೀರಿ ಗ್ರೀನ್ ಪ್ಲಾಂಟ್ ಬಗ್ಗೆ? ಇವ್ ಬಳಸ್ಬೋದು ರೀ ಅವರು?
ಇಲ್ಲ, ಬಳಸ್ಬೋದು ರೀ ಎಲ್ಲರೂ. ಯಾಕಂದ್ರೆ ಈಗ ನಾವು ಸರ್ ತಂದು ಕೊಟ್ಟಿರೋ ಲಾಸ್ಟ್ ಟೈಮ್ ಬಿ ಮೂರು ವರ್ಷದಿಂದ ಬಿ, ಈಗ ಮೂರು ವರ್ಷದಿಂದ ಅವರು ನಾವು ಬಳಸತ್ತೀವಿ.
ಹಾಂ, ಹೌದು ಹೌದು
ಅವ್ರು ನಿಮ್ಗೆ ಎಂಟತ್ತು ವರ್ಷ ಮ್ಯಾಗ್ಲಿಂದ ಬಳಸತ್ತಾರ ಅವರು.
ಹೌದು ಹೌದು.
ಹಾಂ ರೀ.
ನೀವು ಖುಷಿದ್ರಿ?
ಹಾಂ, ನಾವ್ರ ಚಂದ ಅದ ನೋಡ್ರಿ.
ಸರಿ ಸರಿ, thank you sir.